ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಒಂದು ವಿರೋಧಾಭಾಸವನ್ನು ತಮ್ಮೆದುರಿಗೆ ಈಗ ನಾನು ಪ್ರಸ್ತುತಪಡಿಸಲೇಬೇಕು. ಏನದು? ಇಡೀ ದೇಶದಲ್ಲಿರುವಂಥ ಕಾಂಗ್ರೆಸ್ಸಿನ ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ನಾಯಕರು ಸಂಪೂರ್ಣವಾಗಿ ನಿರ್ಭರಗೊಂಡಿರುವುದು ಯಾರ ಮೇಲೆ? ಈ ದೇಶದ ಮತದಾರರ ಮೇಲೆ ಅಲ್ಲ, ಅಥವಾ ಈ ದೇಶದ ಮುಸಲ್ಮಾನರ ಮೇಲೆ ಮಾತ್ರ ಅಂತ ಅನ್ಕೋಬೇಡಿ. ತಮ್ಮ ಭವಿಷ್ಯವನ್ನು ತೀರ್ಮಾನ ಮಾಡಬೇಕಾದವರು ಮೂರು ಜನ ಅಂತ ಇವರೆಲ್ಲ ಪರಿಭಾವಿಸಿದ್ದಾರೆ. ಒಂದು ಈಗ ಚಾಲ್ತಿಯಲ್ಲಿರುವಂಥ ರಾಹುಲ್ ಗಾಂಧಿ, ಅದಾದ ಮೇಲೆ ಇಳಿಪ್ರಾಯದಲ್ಲಿರುವಂಥ SoniaGandhi, ಮೂರನೇದಾಗಿ ದೇಶವನ್ನು ಬಿಟ್ಟು ಹೊರಗಡೆ ಹೋಗಿರುವಂಥ ಕಳೆದ ಒಂದು ವಾರದಿಂದ ಎಲ್ಲಿದ್ದಾರೆ ಅಂತ ಪತ್ತೆ ಇರಲಾರದಂಥ ಪ್ರಿಯಾಂಕಾ ವಾಡ್ರಾ. ಇವರ ಮೇಲೆ ಸಂಪೂರ್ಣವಾಗಿ ತಮ್ಮ ಭವಿಷ್ಯ ನಿರ್ಭರಗೊಂಡಿದೆ ಅಂತ ಇವರೆಲ್ಲ ಪರಿಭಾವಿಸಿದ್ದಾರೆ. Including MallikarjunKharge, including D K Shivakumar, including Siddaramaiah, ಪ್ರತಿಯೊಬ್ಬರೂ ಈಗ ನಿರ್ಭರಗೊಂಡಿರುವುದು ಗಾಂಧಿ ಪರಿವಾರದ ಮೇಲೆ. ಇದು ಅತಿಶಯೋಕ್ತಿಯಲ್ಲ, ಉತ್ಪ್ರೇಕ್ಷೆಯಲ್ಲ, ಸುಳ್ಳಲ್ಲ, ಸತ್ಯಾತಿ ಸತ್ಯ ವಿಷಯ. ಆದರೆ ದುರಂತ ನೋಡ್ರಿ, ಚುನಾವಣೆ ಇನ್ನೇನು ಅನೌನ್ಸ್ ಆಗತ್ತೆ. ಶನಿವಾರ ದಿವಸ ಸಂಸತ್ ಕಲಾಪಗಳು ಮುಗಿದು ಹೋಗಿದ್ದಾವೆ. ವೋಟ್ ಆಫ್ thanks ಹೇಳಿ ಆಗೋಯ್ತು, ವಂದನಾರ್ಪಣೆ. ಮಾರ್ಚ್ ಹತ್ತಕ್ಕೆ ನೋಟಿಫಿಕೇಶನ್ ಆಗತ್ತೆ. ಆದರೆ ಯಾವ ಸ್ಥಾನದಲ್ಲಿ ಯಾವ ಕ್ಷೇತ್ರದಲ್ಲಿ ಚುನಾವಣೆಗೆ ನಿಲ್ಲಬೇಕು ಅಂತ ಈ ಮೂರು ಜನರಿಗೂ ಇವತ್ತಿನವರೆಗೂ ಸ್ಥಿತಿ ನಿಚ್ಚಳವಾಗಿಲ್ಲ, ಸ್ಪಷ್ಟತೆ ಇಲ್ಲ. ನಿಖರವಾಗಿ ಎಲ್ಲಿಂದ ನಾನು ಹೋರಾಟ ಮಾಡ್ತೀನಿ ಅನ್ನೋದರ ಬಗ್ಗೆ ಕಲ್ಪನೆಯೂ ಇಲ್ಲ, ತಯಾರಿಯೂ ಇಲ್ಲ, ಯಾವುದೇ ರೀತಿಯ ಅಧ್ಯಯನವೂ ಆಗಿಲ್ಲ. ಇವರೆಲ್ಲ ಈ ದೇಶದ ಕಾಂಗ್ರೆಸ್ಸಿನ ನಾಯಕರ ಭವಿಷ್ಯವನ್ನು ತೀರ್ಮಾನ ಮಾಡಲಿರುವಂಥ ಒಂದು ಪರಿವಾರದವರು. ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಇವತ್ತು ಭಾರತ ದೇಶದಲ್ಲಿ ಏನೇನು ಅಪಸವ್ಯಗಳಾಗಿದಾವೋ, ಎಷ್ಟು ಭ್ರಷ್ಟಾಚಾರ ಆಗಿದಾವೋ, ಅದರಲ್ಲಿ ಶೇಕಡ ಎಪ್ಪತ್ತರಷ್ಟು ಪಾಲು ಈ ಕುಟುಂಬದ ಸರ್ಕಾರದ ಸಂದರ್ಭದಲ್ಲಿಯೇ ಆಗಿರುವಂಥದ್ದು, ಅನುಮಾನವೇ ಬೇಡ. ಈ ದೇಶದಲ್ಲಿ ಪ್ರಾದೇಶಿಕ ಪಕ್ಷಗಳಿಗೆ ಉಸಿರಾಡಲಿಕ್ಕೆ ಅವಕಾಶವೇ ಇರಲಿಲ್ಲ. ಆ ಸಂದರ್ಭದಲ್ಲಿ ಇಡೀ ದೇಶಾದ್ಯಂತ ಕಾಂಗ್ರೆಸ್ ಆವರಿಸಿಕೊಂಡು ಬಿಟ್ಟಿತ್ತು. ಎಲ್ಲಿ ಪ್ರಾದೇಶಿಕ ಪಕ್ಷಗಳು ವಿಪಕ್ಷದಲ್ಲಿರ್ತಾವೋ ಅವರಿಗೆ ತಕ್ಷಣದಲ್ಲಿ ರಾಷ್ಟ್ರಪತಿ ಆಡಳಿತ ಹೇರಿ ಸರ್ಕಾರವನ್ನು ರದ್ದುಗೊಳಿಸಲಾಗ್ತಾ ಇತ್ತು, ಅನೂರ್ಜಿತಗೊಳಿಸಲಾಗ್ತಾ ಇತ್ತು, ಸ್ಥಗಿತಗೊಳಿಸಲಾಗ್ತಾ ಇತ್ತು, ಬರ್ಖಾಸ್ತುಗೊಳಿಸಲಾಗ್ತಾ ಇತ್ತು. ಈಗ ಇವರ ಪರಿಸ್ಥಿತಿ ಏನು ಅಂತ ಬಯಲಾಗುವ ದಿನ ಹತ್ತಿರ ಬಂದಿದೆ. ಬರೋಬ್ಬರಿ ಹದಿನೈದನೇ ತಾರೀಕಿನ ಒಳಗಾಗಿ ಇವರ ಸ್ಥಿತಿ ಏನು ಅನ್ನುವುದು ಸ್ಪಷ್ಟವಾಗಲಿದೆ. ನಿಮಗೆ ಗೊತ್ತು, ಇಪ್ಪತ್ತೇಳನೇ ತಾರೀಕು ರಾಜ್ಯಸಭಾ ಚುನಾವಣೆ ನಡೀತಾ ಇದೆ.
ಈಗ ಗಾಂಧಿ ಪರಿವಾರಕ್ಕಿರುವಂಥ ಅತಿ ದೊಡ್ಡ ಸಮಸ್ಯೆ ಏನಪ್ಪ? ಇಷ್ಟು ವರ್ಷ ಅಧಿಕಾರದ ಕೇಂದ್ರ ಅನಿಸಿಕೊಂಡಿರುವಂಥ ಟೆನ್ ಜನಪಥ್ ಅಂತ ಏನಿದೆಯಲ್ಲ, ಸೋನಿಯಾ ಗಾಂಧಿ ಅವರ ನಿವಾಸ, ದಿಲ್ಲಿಯ ನಿವಾಸ, ಅದನ್ನು ಉಳಿಸಿಕೊಳ್ಳಬೇಕಾದಂಥ ಅನಿವಾರ್ಯತೆ ಇದೆ. ಆ ನಿವಾಸವನ್ನು ಉಳಿಸಿಕೊಳ್ಳಬೇಕು ಅಂದರೆ ಸೋನಿಯಾ ಗಾಂಧಿ ಅವರು ಒಂದೋ ಚುನಾವಣೆಗೆ ಸೆಣಸಬೇಕು, ಇಲ್ಲ ರಾಜ್ಯಸಭಾ ಸದಸ್ಯರಾಗಬೇಕು. ಈ ಇಂಡಿಯಾ ಅಲಯನ್ಸ್ನವರು ಎರಡನೇ ಸಭೆ ಮಾಡಿದ್ರು, ನಿಮ್ಗೆ ನೆನಪಿದೆಯೋ ಇಲ್ಲವೋ ಗೊತ್ತಿಲ್ಲ. ಮೊದಲೇದು ಪಟ್ನಾದಲ್ಲಿ ನಿತೀಶ್ ಕುಮಾರ್ ಮಾಡಿದ್ರು. ಈಗ ನಿತೀಶ್ ಕುಮಾರ್ ಅವ್ರ ಜೊತೆ ಎಲ್ಲ ಬಿಡಿ, ಸೂತ್ರಧಾರರೇ ಸೂತ್ರವನ್ನು ಕತ್ತರಿಸಿ ಬಂದಾಯಿತು. ಎರಡನೇ ಸಭೆ ಬೆಂಗಳೂರಿನಲ್ಲಿ ಆದ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಲ್ಲಿ ಕಿವಿ ಅವರು ಕಿವಿಯಲ್ಲಿ ಅವರಿಗೆ ಉಸಿರಿದ್ರು, ಏನಂತ, ನಿಮ್ಮ ಟರ್ಮ್ ಮುಗಿತಾ ಇದೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ, ನೀವು ಕರ್ನಾಟಕದಿಂದ ನೀವು ರಾಜ್ಯಸಭಾ ಸದಸ್ಯರಾಗಿ ಬಿಡಿ, ನಾವು ಇಲ್ಲಿಂದ ನಿಮ್ಮನ್ನು ಕ್ಯಾಂಡಿಡೇಟ್ ಅಂತ ಅನೌನ್ಸ್ ಮಾಡ್ತೀವಿ, ಗೆಲ್ಲುವುದು ಖಚಿತ ನಮ್ಮದು, ನಿಮ್ಮ ನಾಮಾಂಕನ ಮಾಡ್ತೀವಿ. ಆ ಕಡೆ ತೆಲಂಗಾಣದಲ್ಲಿ ಚುನಾವಣೆಯಲ್ಲಿ ಗೆದ್ದಾಯಿತು. ಅಲ್ಲಿ ರೇವಂತ್ ರೆಡ್ಡಿ ಹೇಳಿದರು ಏನಂತ, ನಮ್ಮಲ್ಲಿಂದ ಚುನಾವಣೆ ನಿಲ್ಲಿಸಿ ಗೆಲ್ಲಿಸಿ ಕಳಿಸ್ತೀವಿ ನಿಮ್ಮನ್ನು. ಆ್ಯಕ್ಚುಲಿ ಉತ್ತರ ಪ್ರದೇಶದ ಅಮೇಠಿ ಮತ್ತು ರಾಯ್ಬರೇಲಿ ಕ್ಷೇತ್ರಗಳಿದಾವಲ್ಲ, ಯಾವುದೇ ಕಾರಣಕ್ಕೂ ಗಾಂಧಿ ಪರಿವಾರ ಬಿಟ್ಟು ಬೇರೆ ಯಾರು ಅಲ್ಲಿ ಚುನಾವಣೆಗೆ ನಿಲ್ಲುವಂಥ ಧೈರ್ಯವನ್ನು ಕೂಡ ಮಾಡ್ತಿರ್ಲಿಲ್ಲ. ಒಂದೇ ಒಂದು ಬಾರಿ ಇವರು ಅಲ್ಲಿ ಸೋತಿರುವುದು ಯಾವಾಗ ಅಂದರೆ, ಯಾವಾಗ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನು ಹೇರಿದರು ಭಾರತ ದೇಶದ ಮೇಲೆ, ಆ ಸಂದರ್ಭದಲ್ಲಿ ರೊಚ್ಚಿಗೆದ್ದ ಜನ RajNarayan ಅನ್ನುವಂಥ ವ್ಯಕ್ತಿಯನ್ನ ತಲೆಗೆ ಸ್ಕಾರ್ಫ್ ಕರ್ಚೀಫ್ ಕಟ್ಕೊಂಡು ಓಡಾಡ್ತಾ ಇದ್ದಂಥ ಮನುಷ್ಯ, ಆತ ಜೈಲಿನಲ್ಲಿದ್ದರೂ ಆತನನ್ನು ಗೆಲ್ಲಿಸಿ ಕಳಿಸಿದ್ರು, ಇಂದಿರಾ ಗಾಂಧಿಯನ್ನು ಸೋಲಿಸಿದ್ರು. ಆಮೇಲೆ ಚಿಕ್ಕಮಗಳೂರಿಂದ ಅವರು ನಿಂತು ಗೆದ್ದು ಮತ್ತೆ ಸದಸ್ಯರಾದರು. ಅದು ಬಿಟ್ಟರೆ ರಾಯ್ಬರೇಲಿ ಮತ್ತು ಅಮೇಥಿ ಕ್ಷೇತ್ರಗಳು ಇವರ ಅತ್ಯಂತ ಭದ್ರಕೋಟೆಗಳು ಅನ್ಸ್ಕೊಂಡಿದ್ದು. ಇವರಿಗೆ ಯಾವ ರೀತಿಯ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸ ಇತ್ತು ಅಂದರೆ ಆ ಕ್ಷೇತ್ರಗಳ ಬಗ್ಗೆ, ನಾವು ಇಲ್ಲಿಂದ ಗೆದ್ದು ಹೋಗುವುದೇ ಈ ಜನರ ಸೌಭಾಗ್ಯ, ನಾವು ಇಲ್ಲಿ ಚುನಾವಣೆ ನಿಲ್ತಾ ಇದ್ದೀವಲ್ಲ, ಇಲ್ಲಿಯ ಜನರು ಪಾವನರಾಗ್ತಾ ಇದ್ದಾರೆ, ನಾವು ನಿಲ್ಲೋದ್ರಿಂದ ಪುನೀತರಾಗ್ತಾ ಇದ್ದಾರೆ ಅಂತ ಇವರು ಪರಿಭಾವಿಸಿದ್ರು. ರಾಜ ಮನಸ್ಥಿತಿ ಅಂದ್ರೆ ಇದು ನಾ ಹೇಳ್ತಾ ಇರೋದು. ನಾವು ಏನೂ ಮಾಡಬೇಕಾಗಿಲ್ಲ, ಈ ಭೂಮಿಯ ಮೇಲೆ ಪಾದಸ್ಪರ್ಶ ಮಾಡ್ತಾ ಇದೀವಿ, ಇಲ್ಲಿ ಜನ ಪಾವನರಾಗ್ತಾರೆ ಅಂತ. ಅದಕ್ಕೆ ಏಟ್ ಕೊಟ್ಟವರು ಸ್ಮೃತಿ ಇರಾನಿಯವರು. ಸ್ಮೃತಿ ಇರಾನಿ ಅವರು ಒಂದು ಸಲ ಸೋತರು, ರಾಜ್ಯಸಭಾ ಸದಸ್ಯರಾದರು. ಎರಡನೇ ಸಲ ಅದೇ ಅಮೇಠಿ ಕ್ಷೇತ್ರದಲ್ಲಿ ಕೆಲಸ ಮಾಡಿದರು. ಕೆಲಸ ಮಾಡಿ ರಾಹುಲ್ ಗಾಂಧಿ ಇನ್ನಿಲ್ಲದ ಹಾಗೆ ಸೋಲುವ ಹಾಗೆ ಮಾಡಿದರು. ಅವತ್ತಿಂದ ಆ ಕಡೆ ತಲೆ ಹಾಕಿ ಇವತ್ತವರೆಗೂ ರಾಹುಲ್ ಗಾಂಧಿ ಮಲಗಿಲ್ಲ. ಅದರ ಬದಲಾಗಿ ದಕ್ಷಿಣ ಭಾರತವನ್ನು ಇನ್ನಿಲ್ಲದ ಹಾಗೆ ಹೊಗಳಲಿಕ್ಕೆ ಶುರು ಮಾಡಿದರು. ಏಕೆಂದರೆ ಮುಸಲ್ಮಾನ ಮತ್ತು ಕ್ರೈಸ್ತ ಮತಗಳಿರುವಂಥ ವಯನಾಡು ಕ್ಷೇತ್ರದಿಂದ ಇವರು ಆಯ್ಕೆಯಾಗಿದ್ದರು. ದುರಂತ ನೋಡಿ, ರಾಹುಲ್ ಗಾಂಧಿ ದಕ್ಷಿಣ ಭಾರತದ ಜನ ಪ್ರಾಜ್ಞರು ಅಂತ ಹೇಳ್ತಾರೆ, ದಕ್ಷಿಣ ಭಾರತದ ಬಗ್ಗೆ ಹೊಗಳ್ತಾರೆ. ಆದರೆ ಡಿ ಕೆ ಸುರೇಶ್ ಅಂತವರು ಉತ್ತರ ಭಾರತೀಯರನ್ನು ತೆರಗಳ್ತಾರೆ. ಇವರು ನಮಗೆ ಮಲತಾಯಿ ಧೋರಣೆ ಮಾಡ್ತಾರೆ, ನಮಗೆ ಒಂದು ದೇಶ ಅಂತ ಮಾಡಲ್ಲ, ನಮ್ಗೆ ಸಹಾಯ ಮಾಡಲ್ಲ, ನಮ್ಗೆ ಫಂಡ್ ಕೊಡಲ್ಲ ಅಂತ ಮಾತಾಡ್ತಾರೆ, ದೇಶ ವಿಭಜನೆ ಮಾಡಿ ಮಾತಾಡೋ ಮಾತಾಡ್ತಾರೆ. ವಿಷಯ ಇರಲಿ. ಈಗ ಸಮಸ್ಯೆ ಆಗಿರೋದನ್ನು ಆಲ್ ಇಂಡಿಯಾ ಮುಸ್ಲಿಂ ಲೀಗ್ ಪಕ್ಷ ವಯನಾಡಿನಲ್ಲಿ ಚುನಾವಣೆಗೆ ತನ್ನ ಅಭ್ಯರ್ಥಿಯನ್ನು ಹಾಕಲಿದೆ ಮುಸ್ಲಿಂ ಲೀಗ್ನಿಂದ.
ಅಲ್ಲಿ ರಾಯ್ಬರೇಲಿಯಲ್ಲಿ ನಿಲ್ಲುವಂಥ ಮನಸ್ಥಿತಿಯಲ್ಲಿ ಸ್ವತಃ ಸೋನಿಯಾ ಗಾಂಧಿ ಅವರು ಇಲ್ಲ. ಈಗ ಫೆಬ್ರವರಿ ಹದಿನಾರರ ನಂತರ ಉತ್ತರ ಪ್ರದೇಶಕ್ಕೆ ಕಾಲಿಡಲಿದ್ದಾರೆ ಚಂದೋಲಿ ರಸ್ತೆಯ ಮೂಲಕ ರಾಹುಲ್ ಗಾಂಧಿಯವರು ತಮ್ಮ ಭಾರತ್ ಜೋಡೋ ಯಾತ್ರೆಯ ಮೂಲಕ. ರಾಯ್ಬರೇಲಿಯಲ್ಲಿ ಯಾರ ಜೊತೆ ಇವರು ಸೋತಿದ್ರಲ್ಲ, ಹಿಂದೆ ಒಟ್ಟಿಗೆ ನಿಂತು ಚುನಾವಣೆಯಲ್ಲಿ ಸೋತಿದ್ರಲ್ಲ ಅಂತ ಅಖಿಲೇಶ್ ಯಾದವ್ ಜೊತೆ ಅಲ್ಲಿ ಜನಯಾತ್ರೆ ಮಾಡ್ತಾ ಇದ್ದಾರೆ. ಆದರೆ ಸ್ವತಃ ಸೋನಿಯಾ ಗಾಂಧಿಯವರು ಈ ಬಾರಿ ಚುನ ಚುನಾವಣೆಯಲ್ಲಿ ನಿಂತು ಈಗಿರುವಂಥ ಕಾಂಗ್ರೆಸ್ ವಿರೋಧಿ ಅಲೆಯಲ್ಲಿ ಎಲ್ಲಿ ಕೊಚ್ಚಿಕೊಂಡು ಹೋಗ್ಬಿಡ್ತೇನೆ ಅನ್ನುವಂಥ ಕಾರಣಕ್ಕೋಸ್ಕರ ಚುನಾವಣೆಗೆ ಸೆಣಸುವುದು ಬೇಡ ಎನ್ನುವಂಥ ತೀರ್ಮಾನವನ್ನು ಮಾಡಿದ್ದಾರೆ ಅಂತ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ರಾಹುಲ್ ಗಾಂಧಿ ಏನು ಮಾಡ್ತಾರೆ ಅದನ್ನು ಕಾದು ನೋಡಬೇಕು. ಆದರೆ ಪ್ರಿಯಾಂಕಾ ವಾಡ್ರಾ ಅವರು ಯಾವ ಹಿಮಾಚಲ ಪ್ರದೇಶದ ಚುನಾವಣೆಯ ಸಂದರ್ಭದಲ್ಲಿ ಓಲ್ಡ್ ಪೆನ್ಷನ್ ಸ್ಕೀಮ್ ಅನ್ನುವಂಥ ಮೂಗಿಗೆ ತುಪ್ಪ ಹಚ್ಚುವ ಕೆಲಸ ಮಾಡಿದ್ರು. ನಾನು ಈ ಬಾರಿ ರಾಜಕಾರಣದಲ್ಲಿ ಸಕ್ರಿಯ ಚುನಾವಣಾ ರಾಜಕಾರಣಕ್ಕೆ ಕಾಲಿಡಲೇಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಅಲ್ಲಿಂದ ರಾಜ್ಯಸಭಾ ಸದಸ್ಯರಾಗಬೇಕು ಅಂತ ಓಡಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ನಿಂತ ನೆಲ ಕುಸಿದು ಹೋಗುವ ಸ್ಥಿತಿಯಲ್ಲಿದೆ. ಎಲ್ಲಿಯೂ ಜನಮನ್ನಣೆಯನ್ನು ಗಳಿಸಿ ಜನರಿಂದ ಮತ ಪಡೆದು ನಾವು ಆಯ್ಕೆಯಾಗುವುದಿಲ್ಲ ಎನ್ನುವುದರ ಕುರಿತು ಅವರಿಗೆ ಸ್ಪಷ್ಟತೆ ಆಗಿ ಹೋಗಿದೆ. ನಾವು ಚುನಾವಣಾ ಕಣದಲ್ಲಿ ನಿಂತು ಜನರಿಂದ ಮತ ಗಳಿಸಿ ಈ ದೇಶವನ್ನು ಆಳಬೇಕು ಅನ್ನುವಂಥ ಅವರ ಮನಸ್ಥಿತಿ ಹೊರಟು ಹೋಗಿದೆ. ದುರ್ಬಲರಲ್ಲಿ ದುರ್ಬಲರಾಗಿ ಕೂತಿದ್ದಾರೆ. ಏಕೆಂದರೆ ನರೇಂದ್ರ ಮೋದಿ ಅವರ ಅಲೆ, ಆಡಳಿತದ ಅಲೆ ಯಾವ ಮಟ್ಟಿಗಿದೆ ಅಂದರೆ ಬೇರೆ ಯಾರೇ ಬಂದರೂ ಈ ಪ್ರವಾಹದ ಒಳಗಡೆ ಕೊಚ್ಚಿ ಹೋಗ್ತದೆ ಅನ್ನೋದು ಸ್ವತಃ ರಾಹುಲ್ ಗಾಂಧಿ ಹೊರತುಪಡಿಸಿ ಉಳಿದ ಇಬ್ಬರಿಗೂ ಗೊತ್ತಿದೆ. ಪ್ರಿಯಾಂಕಾ ವಾಡ್ರಾ ಗೊತ್ತಿದೆ, ಸೋನಿಯಾ ಗಾಂಧಿ ಗೊತ್ತಿದೆ. ಹದಿನೈದನೇ ತಾರೀಕೊಳಗೆ ಇವರ ಕುಟುಂಬ ತೀರ್ಮಾನ ಮಾಡಬೇಕು. ಯಾವ ತೀರ್ಮಾನ ಮಾಡ್ತಾರೆ ನಾವು ನೀವು ಕಾದು ನೋಡೋಣ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.